ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿ ವ್ಯಾಪ್ತಿಯ ಜಂಬಿಗೆ ಮರದಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ತರಲ್ಲಿ ಸುಮಾರು ತೊಂಬತ್ತೆಂಟು ಎಕರೆ ಮೂವತ್ತೇಳು ಗುಂಟೆ ಜಮೀನಿನ ಪೈಕಿ ಮಂಜೂರಾಗಿರುವ ಜಮೀನು ಬಿಟ್ಟು ಉಳಿದ ಜಮೀನಿನಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಜಾನುವಾರುಗಳನ್ನು ಮೇಯಿಸಿಕೊಳ್ಳಲು ಬಳಸುತ್ತಿದ್ದಾರೆ. ಗ್ರಾಮದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮೇಲ್ಪಟ್ಟ ಮನೆಗಳಿದ್ದು, ಈ ಪೈಕಿ ಬಹುತೇಕರು ಜಾನುವಾರುಗಳನ್ನು ಮೇಯಿಸಿಕೊಂಡು ತಮ್ಮ ಜೀವನ ಸಾಗಿಸುತ್ತಿದ್ದಾರೆ. ಗ್ರಾಮಸ್ಥರಿಗೆ ಬೇರೆ ಎಲ್ಲಿಯೂ ತಮ್ಮ ಜಾನುವಾರುಗಳನ್ನು ಮೇಯಿಸಲು ಜಾಗವಿಲ್ಲದ ಹಿನ್ನೆಲೆ ಇದೇ ಗೋಮಾಳ ಜಮೀನನ್ನು ನಂಬಿಕೊಂಡಿದ್ದಾರೆ. ಆದರೆ ಕೆಲವು ಭೂಕಳ್ಳರು, ಪಟ್ಟಭದ್ರ ಹಿತಾಸಕ್ತಿಗಳು ಗಣಿಗಾರಿಕೆಯ ಮೂಲಕ ಜಮೀನನ್ನು ಕಬಳಿಸಲು ಹುನ್ನಾರ ಮಾಡಿದ್ದಾರೆ ಎಂಬುವ ಆರೋಪ ಕೇಳಿಬರ್ತಿದೆ. ಒಂದು ವೇಳೆ ಇದು ಸತ್ಯವಾದರೆ ಗ್ರಾಮದ ಜಾನುವಾರುಗಳಿಗೆ ಮೇವಿಲ್ಲದೆ ಗ್ರಾಮಸ್ಥರು ಜೀವನ ನಡೆಸಲು ಕಷ್ಟಕರವಾಗುತ್ತದೆ. ಇದರ ಜೊತೆಗೆ ಗೋಮಾಳ ಹತ್ತಿರದಲ್ಲಿಯೇ ಕುಡಿಯುವ ನೀರಿನ ಕುಂಟೆಯೊಂದಿದೆ. ಈ ಕುಂಟೆಯ ನೀರನ್ನು ಗ್ರಾಮಸ್ಥರು ಬಳಸುತ್ತಾರೆ. ಈ ಭಾಗದಲ್ಲಿ ಗಣಿಗಾರಿಕೆಗಳು ಆರಂಭವಾದರೆ ನೀರು ಪರಿಸರದ ಮಾಲಿನ್ಯವಾಗಿ ಸಾಂಕ್ರಾಮಿಕ ರೋಗಗಳಿಗೆ ಇಡೀ ಗ್ರಾಮವೇ ತುತ್ತಾಗಬೇಕಾಗುತ್ತದೆ. ಆದ್ದರಿಂದ ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಅವಕಾಶ ನೀಡಬಾರದು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಗುಡಿಬಂಡೆ ತಾಲೂಕು ಸೋಮೇನಹಳ್ಳಿ ಹೋಬಳಿ ಹೋಬಳಿನ ಗ್ರಾಮ ಹೋಬಳಿಯ ಜಂಬಿಗೆ ಮರದಹಳ್ಳಿ ಅಲ್ಲಿ ಸುಮಾರು ಸರ್ವೆ ನಂಬರ್ ನೂರ ಮೂವತ್ತರಲ್ಲಿ ತೊಂಬತ್ತೆಂಟು ಎಕರೆ ಮೂವತ್ತೇಳು ಗುಂಟೆ ವಿಸ್ತೀರ್ಣವಾದ ಒಂದು ಜಮೀನಿದೆ. ಅಲ್ಲಿ ಆ, ಎಷ್ಟು ದೂರದಲ್ಲಿದೆ ಅಂದ್ರೆ ಗ್ರಾಮದಿಂದ ಕೇವಲ ನಾನೂರು ಮೀಟರ್ ಅಂತರದಲ್ಲಿ ಅದು ಜಾಗ ಇದೆ. ನಾನೂರು ಮೀಟರ್ ಗ್ರಾಮ ಏನಿದೆ ಆ ಗ್ರಾಮದಿಂದ ನಾನೂರು ಮೀಟರ್ ಅಂತರದಲ್ಲಿದೆ. ಅದನ್ನ ಈಗ ಏನಾಗಿದೆ, ಭೂಗಳ್ಳರು ಅಂತ ಹೇಳ್ತೀವಿ, ಭೂಗಳ್ಳರು ಮತ್ತೆ ಈ ಕೆಲವು ಕ್ರಷರ್ ನಡೆಸುವಂತ ಮಾಲೀಕರು ಇವರೆಲ್ಲ ಸೇರ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಆ ಗೋಮಾಳವನ್ನ ಒತ್ತುವರಿ ಮಾಡೋದು, ಅಲ್ಲಿ ಒಂದು ಕೆರೆ ಕುಂಟೆಗಳು ಕೂಡ ಇದೆ, ಅದನ್ನೆಲ್ಲ ಮುಚ್ಚು ಮುಚ್ಚೋದು, ಆ, ಮತ್ತೆ ಈ ಕ್ರಷರ್ನ ಅಲ್ಲಿ ಮಾಡ್ಬೇಕು ಅಂತ ಹೇಳಿ ಮತ್ತು ಅದೊಂದು ಇದು ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಒಂದು ಇದು ಬಂತು. ನಾನು ಒಂದು ಸ್ಪಷ್ಟವಾಗಿ ಹೇಳ್ತೀನಿ ಅವ್ರಿಗೆ, ಯಾವುದೇ ಕಾರಣಕ್ಕೂ ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ಅವ್ರು ಎಲ್ಲಿಂದನೂ ಬೇಕಾದ್ರೂ ಆರ್ಡರ್ ತರಲಿ, ಆ ಜಾಗದಲ್ಲಿ ಜಂಬಿಗೆ ಮರದನಹಳ್ಳಿ ಜಾಗದಲ್ಲಿ ಅವರು ಕ್ರಷರ್ ಮಾಡ್ಲಿಕ್ಕೆ ನಾವು ನಿಜವಾಗ್ಲೂ ಅವಕಾಶ ಕೊಡೋದಿಲ್ಲ. ನಮ್ಮ ಮಾಹಿತಿ ರಾಜ್ಯ ಮಾಹಿತಿ ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ವತಿಯಿಂದ ಬೇಕಾದ್ರೆ ಆ ಜಂಬಿಗೆ ಮರದನ ಹಳ್ಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅಹೋರಾತ್ರಿ ಬೇಕಾದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಸತ್ಯಾಗ್ರಹ ಕೂರ್ತೀವಿ ಅಂತ ಅಂದ್ರೆ ಬರೀ ಸತ್ಯಾಗ್ರಹ ಅಲ್ಲ, ಬೇಕಾದ್ರೆ ಉಪವಾಸ ಸತ್ಯಾಗ್ರಹ ಕೂತ್ ಕೂರ್ಲಿಕ್ಕೂ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹ ಕೂರ್ಲಿಕ್ಕೂ ನಾವು ತಯಾರಿದ್ದೀವಿ ನಮ್ಮ ವೇದಿಕೆ ವತಿಯಿಂದ. ಹಾಗಾಗಿ ಮತ್ತೆ ಈಗೇನು ಅಲ್ಲಿ ಭೂ ಒತ್ತುವರಿ ಆಗಿದೆ, ಆ ಕೆರೆ ಮತ್ತೆ ಕುಂಟೆಗಳನ್ನ ಮುಚ್ಚೋದು, ಮತ್ತೆ ಅಲ್ಲಿರುವಂತ ಗ್ರಾಮದಲ್ಲಿರುವಂತ ಈ ಜಾನುವಾರುಗಳೇನಿದೆ, ಕುರಿ, ಮೇಕೆ, ದನ, ಎಮ್ಮೆಗಳು ಮತ್ತೆ ಏನಿದೆ ಅವನ್ನೆಲ್ಲ ಆ ಗೋಮಾಳಕ್ಕೆ ಹೋಗದೆ ಇರೋ ರೀತಿ ಆ ಭೂಗಳ್ಳರು ಅದನ್ನೆಲ್ಲ ಏನೋ ಅಲ್ಲೆಲ್ಲ ಗುಂಡಿಗಳನ್ನೆಲ್ಲ ತೆಗೆದು ಜೆ ಸಿ ಬಿಲಿ ಅದನ್ನೆಲ್ಲ ಇದು ಮಾಡಿ ಅಲ್ಲಿ ತೊಂದರೆ ಮಾಡ್ತಾ ಇದ್ದಾರೆ ಗ್ರಾಮಕ್ಕೆ. ಅದೆಲ್ಲ ಆಗಿದೆ. ನಾನು ಕೂಡ ಅಲ್ಲಿ ನೋಡಿ ಬಂದಿದ್ದೀನಿ. ನೂರು ಎಕರೆ ಜಾಗ ಅಂತ ಅಂದ್ರೆ ಇವತ್ತು ನೂರು ಎಕರೆ ಜಾಗ ಅಂತ ಅಂದ್ರೆ ಇದೇನು ತಮಾಷೆ ಏನಲ್ಲ. ಆ ನೂರು ಎಕರೆಯಲ್ಲಿ ಸರ್ಕಾರ ರೆವಿನ್ಯೂ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಈ ಮೂರು ಜನನು ಸೇರಿ ಒಂದು ಕೋಆರ್ಡಿನೇಷನ್ ಅಲ್ಲಿ ನೂರು ಎಕರೆ ಜಾಗದಲ್ಲಿ ಒಂದು ಕಿರು ಅರಣ್ಯವನ್ನ ನಿಜವಾಗ್ಲೂ ಅಭಿವೃದ್ಧಿ ಮಾಡ್ಬೋದು. ಅದು ಯಾಕೋ ಅಧಿಕಾರಿಗಳು ಆ ನಿಟ್ಟಿನಲ್ಲಿ ಗಮನ ಹರಿಸಿಲ್ಲ. ಇವಾಗ ನಾವೀಗ ತಹಶೀಲ್ದಾರರು ಮೇಡಮ್ ಅವ್ರ ಹತ್ರ ಮಾತಾಡಿದೀವಿ, ಅವರು ಕೂಡ ನಮಗೆ ಉತ್ತಮವಾದ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ಹೇಳಿ. ಅದೇ ರೀತಿ ನಾವು ಮುಂದೆ ಆರ್ ಎಫ್ ಒ ಕೂಡ ಮನವಿಯನ್ನು ಕೊಡ್ತಾ ಇದ್ದೀವಿ, ಮತ್ತೆ ಎ ಸಿ ಅವ್ರಿಗೂ ಕೂಡ ಮನವಿಯನ್ನು ಕೊಡ್ತಾ ಇದ್ದೀವಿ, ಡಿ ಸಿ ಅವ್ರಿಗೂ ಕೊಡ್ತಾ ಇದ್ದೀವಿ, ಮತ್ತೆ ಜಿಲ್ಲಾ ಭೂ ಗಣಿ ವಿಜ್ಞಾನ ಇಲಾಖೆಯವ್ರಿಗೂ ಕೂಡ ಮನವಿಗಳನ್ನ ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಅಲ್ಲಿ ಏನೋ ಆ ಕ್ರಷರ್ ಏನೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಆಗ್ಬಾರ್ದು. ಮತ್ತೆ ಅಲ್ಲಿ ಒತ್ತುವರಿಗಳ ಏನಾಗಿದೆ, ಆ ಒತ್ತುವರಿಗಳನ್ನ ಕೂಡಲೇ ತೆರವುಗೊಳಿಸಬೇಕು. ಆ ಸ್ಥಳದಲ್ಲಿ ನೂರು ಎಕರೆ ಸ್ಥಳದಲ್ಲಿ ಇವತ್ತೇನು ನಾವೀಗ ಬಯಲು ಶಾಪಕ್ಕೆ ನಾವು ಇವತ್ತು ಒದ್ದಾಡ್ತಾ ಇದೀವಿ. ಯಾವ ರೀತಿ ಒದ್ದಾಡ್ತಾ ಇದೀವಿ ಅಂದ್ರೆ, ಒಂದು ಮೀನನ್ನ ತೆಗೆದು ನೀರಿಂದ ಒಂದು ದಿಬ್ಬಕ್ಕೆ ಎಸ್ತ್ರೆ ಯಾವ ರೀತಿ ಅದು ಒದ್ದಾಡ್ತದೆ, ಮನುಷ್ಯರು ನಾವು ಆ ರೀತಿ ಆಗ್ಬಿಟ್ಟಿದೀವಿ ಇಲ್ಲಿ. ಆದ್ರಿಂದ ನಾನು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ನಾನು ಕೈ ಮುಗಿದು ಮನವಿಯನ್ನ ಮಾಡ್ತೇನೆ. ಆ ನೂರು ಎಕರೆ ಜಾಗದಲ್ಲಿ ಒಂದು ಕಿರು ಅರಣ್ಯ ಅಂತ ಹೇಳಿ ಒಂದು ಅಭಿವೃದ್ಧಿ ಪಡಿಸಿ ಅದನ್ನ ಒಳ್ಳೆಯ ಒಂದು ಆ ಹಸಿರು ಸಮೃದ್ಧಿಯಾದಂತ ಒಂದು ತಾಣವಾಗಿ ಮಾಡಬೇಕು ಅಂತ ಹೇಳಿ ನಾನು ಆಗ್ರಹವನ್ನ ಪಡಿಸ್ತಾ ಇದ್ದೀನಿ.
ಸುಮಾರು ಜನ ಉಳುಮೆ ಮಾಡೋಕ್ಕಂಥ ಜಾಗದಲ್ಲಿ ಜೆ ಸಿ ಬಿಗಳ ಮುಖಾಂತರ ಹತ್ತಡಿ ಆಳ ನೋಡಿ ಕುರಿ ಮೇಕೆ ದನಕರುಗಳು ಬೆಟ್ಟಕ್ಕೆ ಹೋಗಲಾರ್ದಷ್ಟು ಜಾಗ ಕೂಡ ಇಲ್ದಿರೇನೆ ತೋಡ್ಬಿಟ್ಟಿದ್ದಾರೆ. ಎರಡನೇದು ಗಣಿಗಾರಿಕೆಗಾಗಿ ಯಾರು ಅಪ್ಲೈ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಅದನ್ನು ಒಂದು ನಾವು ತಹಸೀಲ್ದಾರ್ ಮನವಿ ಕೊಟ್ಟಾಗ ಮನವಿಯಲ್ಲಿ ತಿಳಿಸಿದ್ದೀವಿ. ಜೊತೆಗೆ ನಮ್ಮ ಪಕ್ಕ ಊರ ಪಕ್ಕಕ್ಕೆ ಮುನ್ನೂರು ಮುನ್ನೂರು ಮೀಟರ್ ಅಷ್ಟು ದೂರದಲ್ಲೇ ಒಂದು ಕುಂಟೆ ಇದೆ. ಮೊದಲು ನಾವು ಕುಡಿಯೋ ನೀರಿನ ಕುಂಟೆ ಅದು. ಸುಮಾರು ಇದುವರೆಗಂತ ಒಂದು ಹತ್ತು ವರ್ಷ ಹಿಂದೆ ಈಚೆಗಿಲ್ಲ ಅಷ್ಟೇ ಬೋರ್ವೆಲ್ಗಳು ಬಂದ ಮೇಲೆ. ಅಷ್ಟಕ್ಕೆ ಮುಂಚೆ ಎಲ್ಲ ನೀರು ಅಲ್ಲೇ ಕುಡಿತಾ ಇತ್ತು. ಅದೇ ಕುಂಟೆಯಲ್ಲಿ ಇವಾಗ ಬೇರೆ ಸಾಮಾನ್ಯವಾಗಿ ಎಲ್ಲ ಕಡೆ ನೋಡ್ಬೇಕು ಅಂದ್ರೆ ಇದುವರೆಗೂ ಈ ತರ ಆಗಿರೋದು ಇದೇ ನಮ್ಗೆ ಕಷ್ಟ ಅನ್ಸುತ್ತೆ. ಕುಂಟೆಯಲ್ಲಿ ಮಣ್ಣು ತೆಗೆದು ಆಚೆ ಹಾಕ್ತಾರೆ, ಕುಂಟೆ ಆಳ ಬರಲಿ ಅಂತ. ಇಲ್ಲಿ ನಮ್ಮೂರ ಹತ್ರ ಇದಾಗುತ್ತೆ, ಆಚೆ ಕಡೆಯಿಂದ ಮಣ್ಣು ತಂದು ಕುಂಟೆ ಮುಚ್ಚುತ್ತಾ ಇದ್ದಾರೆ. ಅದು ಯಾಕು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲ ಜನರಿಗೆ ತೊಂದರೆ ಕೊಡಬೇಕು ಅಂತಲೋ ಇಲ್ಲ ಅವ್ರ ಉದ್ದೇಶದಲ್ಲಿ ಏನಿದೆಯೋ ಗೊತ್ತಾಗ್ತಾ ಇಲ್ಲ. ಅದನ್ನ ದಯವಿಟ್ಟು ನೂರ ಜಿಂಬಿಗೆ ಮರದಲ್ಲಿ ಸರ್ವೆ ನಂಬರ್ ನೂರ ಇಪ್ಪತ್ತೊಂಬತ್ತು ಮತ್ತು ನೂರ ಮೂವತ್ತರಲ್ಲಿ ಗೋಮಾಳ ಜಮೀನು ಎಷ್ಟಿದೆಯೋ ಅಷ್ಟನ್ನು ಸರ್ವೆ ಮಾಡಿಸಿ ಬೇರೆ ಯಾರ ಗಣಿಗಾರಿಕೆ ಕೊಡಲಾರದೆ ದನ ಮೇಕೆ ಕುರಿ ಮೇಕೆ ಮೇಯಿಸೋದಕ್ಕೆ ಊರಿನ ಗ್ರಾಮಸ್ಥರಿಗೆ ಅನುವು ಮಾಡಿಕೊಡ್ಬೇಕಾಗಿ ನಮ್ಮಲ್ಲಿ ವಿನಂತಿ. ಇದು ಇದುವರೆಗೆ ನಾಲ್ಕು ಮನವಿಗಳು ಕೊಟ್ಟಿದ್ದೀವಿ. ಈ ಮನವಿಗಳಿಗೆ ಯಾರು ಕಿವಿಗೂ ಜೋಡಿಸದಿದ್ದಲ್ಲಿ ಉಗ್ರ ಹೋರಾಟಗಳು ಹೋರಾಡಬೇಕಾಗಿ ಬರುತ್ತೆ. ಜೊತೆಗೆ ನಮ್ಮ ಆರ್ ಟಿ ಒ ಸಂಘದವರು ಕೂಡ ಅದಕ್ಕೆ ಬೆಂಬಲ ಕೊಡಬೇಕಾಗಿ ಬರುತ್ತೆ. ಇದು ಎಚ್ಚರಿಕೆ ಅಂತ ತಿಳಿಸ್ತಾ ಇದ್ದೀವಿ.